ಬೇ, ನಾ ಹೋಗ್ತೀನಿ.
ಹೋಗ್ತೀಯ ಬ್ರಹ್ಮು?
ಬರೇ ನಿನ್ನ ಮ್ಯಾಲೆ ಕೈ ಇಟ್ಟದಕ್ಕ ಇಷ್ಟು ಮಾಡಾಕತ್ತಿ ನೀನು. ನೀ ಏನಾರ ಮದುವೆ ಆಗಿಬಿಟ್ಟೆ ಅಂದ್ರ ಅಲ್ಲ, ಯಾಕೆ ಹುಡುಗಿಯರ್ ಅಂದ್ರೆ ಇಷ್ಟಿಲ್ಲ ನನಗೆ?
ಏ ಸುಮ್ಮನೆ ಬೇ, ನಾ ಬನ್ನ ಬರೇ ಹುಡುಗ್ಯಾರ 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 ಅಂತಿರಲ್ಲ.
ಏ
ನನಗೆ ಒಟ್ಟು ಹುಡುಗ್ಯಾರ ಅಂದ್ರೆ ನನಗೆ ಮೈ ಎಲ್ಲ ತಿಂಡಿ ಕೊಡ್ದು ಒಂಥರ ಅನಿಸ್ತೈತೆ.
ಅಲ್ಲಿ ಹುಡುಗರು ಹೌದಾ ಅಲ್ಲ?
ಏನು ನನ್ನ ಹುಡುಗ ಎಲ್ಲ ಮಾಡಿ ಏನು?
ಮತ್ತೆ ನೀನು ಹುಡುಗಿಯರು ಇಷ್ಟ ಇಲ್ಲ ಅಂತೀಯಲ್ಲ,
ಹೌದಾ, ನನಗೆ ಹುಡುಗ್ಯಾರ ಅಂದ್ರೆ ಅಲರ್ಜಿ ಒಂಥರ ಅನ್ಸುತ್ತೆ ನನಗೆ.
ಹಂಗೆ ಅನ್ಬೇಡ. ನೀ ಮತ್ತೆ ಬೇರೆ ಏನಾರು ತಿಳ್ಕೊಂತಾರ?
ಏನು ತಿಳ್ಕೊತಾರೆ?
ಏನು ತಿಳ್ಕೊಂತಾರ ಅಂದ್ರೆ ಏನು ಹೇಳಪ್ಪ ನಾ?
ಹ್ಞೂ, ನನಗೆ ಹುಡುಗ್ಯಾರ ಅಂದ್ರೆ ಆಗಿ ಬರಲ್ಲ.
ಎದಕ್ಕಾಗಿ ಬರಲ್ಲ ಹೇಳು?
ಹಾಂ, ನಂಗೆ ಗೊತ್ತಿಲ್ಲವ.
ಎದಕ್ಕಾಗಿ ಬರಲ್ಲ? ಮತ್ತೆ ಮದುವೆ ಆಗಲ್ಲನ?
ಏಯ್ ಬಿಸಿ ಇರ್ತದೆ ನೋಡು. ಹಾಂ, ಮದುವೆ ಹಾಕಿನಿ.
ಮತ್ತೆ ಮದುವೆ ಆಗ್ತಿಲ್ಲ? ಮತ್ತೇನು ಹುಡುಗಿನ ಅಲ್ಲಾರ್ದ ಇನ್ನೇನು ಹುಡುಗನ ಆಗ್ತೇನ?
ನಾನು ಹುಡುಗಿನ ಹಾಕಿನ ಯವ್ವ.
ಮತ್ತೆ ಹುಡುಗಿ ಇಷ್ಟಿಲ್ಲ ಅಂತಿ, ಹುಡುಗಿನ ಮದುವೆನ ಆಗ್ತೀನಿ ಅಂತಿ, ಅದೇ ಹಂಗ?
ಯಾಕ ನನಗೆ ಹುಡುಗ್ಯಾರ ಅಂದ್ರೆ ಆಗಿ ಬರಲ್ಲ? ಯಾಕಂದ್ರೆ ಈಗಿನ ಹುಡುಗ್ಯಾರ ಏಟೇಟು ಸರಿನೇ ಇಲ್ಲ ಅವು.
ಅದೇ ಹಂಗೆ ಹೇಳ್ದೆ ಸರಿ ಇರಲ್ಲ ಅಂತ.
ಅವು ನೋಡಿ ಈಟೇಟ ಇಲ್ಲಿ ಹರಿದಿದ್ದು, ಜೀನ್ಸ್ ಪ್ಯಾಂಟ್ ಹಾಕಿನ್ಯಾ, ಒಂದು ಸ್ವಲ್ಪ ಅಲ್ಲಲ್ಲಿ ಹರ್ಕ ಪರ್ಕ ಹಂಗೆ ಹಾಕಿನ್ಯಾ ಮಾಡ್ತಾರೆ.
ಹ್ಞೂ ಹ್ಞೂ
ಹಂಗಾಗಿ ನನಗೆ ಹುಡುಗ್ಯಾರ ಅಂದ್ರೆ ಅಷ್ಟ ಆಗಿ ಬರಲ್ಲ.
ಯಾಕಾಗಿ ಬರಲ್ಲ ಅಂತ ಹೇಳ್ಬೇಕು ನನಗೆ. ಸುಮ್ ಸುಮ್ ಅಲ್ಲ, ನೀನು ಅವ್ರದ್ದು ಪರ್ದು ಅವ್ರ ಇಷ್ಟ ಅದ ಬಟ್ಟೆ ಕೇಳ್ದ.
ಅದ ಹೇಳಿದ್ನಲ್ಲ ನಾ ಏನೇ ಈಗ, ಅವ್ರಿಗೆ ಇಷ್ಟ ಅದು, ಅವ್ರಿಗೆ ಒಳ್ಳೇದು, ಅವ್ರಿಗೆ ಚಲೋ ಅನ್ಸಬೋದು.
ಹ್ಞೂ ನೀನ್ ಬಿಡ.
ಬಟ್ ನನಗೆ ಅದ್ರ ಸಲುವಾಗಿ ಹುಡುಗಿಯರು ಇಷ್ಟ ಇಲ್ಲ.
ಅಲ್ಲ, ಮೈ ತುಂಬ ಬಟ್ಟೆ ಹಾಕ್ಯಂದ್ರಲ್ಲ ಆಕಿನಾಗ ಯಾರು ಬೇಡ ಅಂತ.
ಯಾಕ ನನಗೆ ಹುಡುಗಿಯರ ವಾಂತಿ ಬಂದಾಗ ಆಗತ್ತೆ ನನಗೆ.
ಏ ಎದಕ್ಕ?
ಹುಡುಗಿಯರ ಚಂದ ನದಿ ಏನ್ ನೀನ್?
ಯಾಕೆ ಬೇ, ನಾ ಚಂದಿಲ್ಲ
ಎಲ್ ಚಂದ ಅದಿ? ನಮ್ಮಷ್ಟ್ ನೀ ಚಂದ ಅದಿ ಅಂತ ನೋಡ್ಕಪ್ಪಸ್ತೆ.
ನೋಡ, ಅಂದಿಲ್ಲ ಚಂದಿಲ್ಲ ಹೆಂಗಿಲ್ಲ.
ನೋಡು ಬೇ, ಚಂದದ ನಿಂತ್ಯ.
ಅಯ್ಯೋ ಏನ ಅಲ್ಲ, ಇಷ್ಟು ಚಂದ ಅದಿನ ಅಂತ ಮತ್ತೆ ಯಾಕೆ ಹುಡುಗಿಯರು ಇಷ್ಟ ಇಲ್ಲ?
ಯಾಕೆ ಬೇ? ಬೇ ನನಗೆ ಹುಡುಗ್ಯಾರ ಅಂದ್ರೆ ಇಷ್ಟ ಇಲ್ಲ. ನೀ ಸುಮ್ಮನೆ ಒಳ್ಳೆ ಬೆಳೆ ನಂಗೆ ಕರ್ಸಕ್ ಹೋಗ್ಬಿಡ್ರಿ. ಬಂದ್ ಘಟನ ಯಾಕು ಯಾಕೆ ಹುಡುಗಿಯರು ಇಷ್ಟ ಇಲ್ಲ, ಯಾಕೆ ಹುಡುಗಿಯರು ಇಷ್ಟ ಇಲ್ಲ? ನಾ ಕುಂದ್ರದ ನಿಮ್ಗೆ ಎಲ್ಲಿ ಕೂತೀನಿ ಹುಡುಗ ಬಂದ್ಬಿಡ್ತೇನೆ ನೋಡಿ.
ಯಾಕೆ ಬೇ, ಏನಾತ್ ಬೇಕ? ಏನ್ ಮಾತಾಡಕ್ ಕುಂತೀರಿ ಆಗ ನಿಂತ್ರ?
ಏನ್ ನೋಡಿದ ಎಂತ ಹುಡುಗ ಐತಿ, ಹುಡುಗಿಯರು ಅಂದ್ರೆ ಒಟ್ಟ ಇಷ್ಟನೇ ಇಲ್ಲ ಅಂತ ಎತ್ತಗ
ಏ ಯಾಕ್ರೆ ಹಂಗ್ಯಾಕ್ ಮಾಡ್ತೀರಿ ನೀನು?
ಏ ನಾ
ವಾಂತಿ ಬರ್ತೈತಿ ಅಂತ ಅಳ್ಕ ಬಿಸ್ ಬಿಟ್ಟಾಳ ಒಂದು.
ಏ ನನ್ ನೋಡ್ ಕಲ್ಕಲೆ, ನೀನು ಯಾಕ್ಲೆ ಹಿಂಗಾದಿ ನೀನು? ನಮ್ ದೋಸ್ತ್ ನೀ ಹೆಂಗಿರ್ಬೇಕ?
ಹಾಂ, ನೀನು ರಸಿಕರ ರಾಜಪ್ಪ,
ಹಾ ಮತ್ತ ಹಂಗಿರೋದ್ ಕಲೀಲೆ ನೀನು.
ನಾನು ರಸಿಕರ ರಾಜ ಅಲ್ಲ.
ಹುಡುಗಿಯರಂದ್ರ ಕೆಟ್ಟದ ನೋಡ್ಬಾರ್ದ್ಲಿ. ಹುಡುಗಿಯರಂದ್ರ ಹಂಗ ಎನರ್ಜಿ ಬರ್ಬೇಕು ಮಗನ, ನೀನು ಹಂಗ ಒಳಗಿಂತ ಒಂದ್ ಕರೆಂಟ್ ಪಾಸ್ ಆಗ್ಬೇಕ.
ನನಗೆ ಕರೆಂಟ್ ಪಾಸ್ ಆಗಲ್ಲ, ಏನೂ ಪಾಸ್ ಆಗಲ್ಲ. ಬಟ್ ನನಗೆ ಮಾತ್ರ ಹುಡುಗ್ಯಾರ ಅಂದ್ರೆ ಅಲರ್ಜಿ.
ಹಿಂಗ ಅನ್ಬಾಡು, ಬೇರೆ ಯಾರು ತಿಳ್ಕೊತಾರ ನಿನ್ನ.
ಇನ್ಯಾವಲ್ಲೇನು
ನಾನು ಏನು ತಿಳ್ಕೊತಾರೆ ಬಿ ಅವ್ರ?
ಲೇ, ಹಂಗ ಹೇಳ್ಬಾರ್ದ್ಲಿ. ಹಂಗ ಹೇಳಿ ನಿನಗೆ ಇಲ್ಲ ಅನ್ಕಂತಾರ್ಲಿ ಅವ್ರಿ.
ಏನಿಲ್ಲ ಅನ್ಕೊಂತಾರ ಅವ್ರು. ನಾನು ನೋಡಕ್ ಅಂದಿಲ್ಲ, ಚಂದಿಲ್ಲ, ಏನಿಲ್ಲ.
ಅದಲ್ಲಲಿ.
ಹ್ಞೂ, ಏನಿಲ್ಲ.
ಏ ಹಂಗೆಲ್ಲ ಏನಿಲ್ಲ, ಅವನಿಗೆ ಎಲ್ಲದೂ ಐತಿ.
ಹ್ಞೂ
ಏನವ ನೀ ಹೆಂಗ್ ನೋಡಿದೆ ಅದನ್ನ?
ನಿಮಗೆ ಯಾಕೆ ಬೇಕದ?
ಅಲ್ಲ, ಮತ್ತೆ ಎಲ್ಲ ಐತೆ ಅಂದ್ಮೇಲೆ ನಿನಗೆ ಅವನ ಹೇಳ್ತಾನ ನನಗೆ ಹುಡುಗಿಯರು ಅಂದ್ರೆ ಆಗಲ್ಲ,
ಏನಂತ?
ಹ್ಞೂ,
ಹಂಗ ಹಿಂಗ ಅದಿಲ್ಲ ಇದಿಲ್ಲ ಅಂತ.
ನಂಗ ಅದು ಇಲ್ಲ.
ನೀನ್ ಹೆಂಗ ಐತೆ ಅಂತಿ?
ಹುಡ್ಗಿರ್ ಕಂಡ್ರೆ ಆಗಲ್ಲ ಅಂದಿದ ತಕ್ಷಣನೇ ಅವನ್ಗೇನು ಇಲ್ಲ ಅನ್ನೋ ಥರನಾ?
ಅವ್ನಿಗೇನೇ ಇಲ್ಲ ಅಂದ್ಬಿಡ್ದಾನ.
ಮತ್ತೆ ಇಲ್ದವ್ರ ಮಾತಾಡೋದ.
ಏ ಏನ್ ಮಾತಾಡ್ತೇವ ದುರ್ಗವ?
ಏ ನಿನ್ನ
ಏ
ಹಾ ಹೌದು, ಅವ್ನಿಗೆ ಹುಡುಗಿರಂದ್ರೆ ಇಷ್ಟ ಇಲ್ಲ.
ಅಂತಾರೆ.
ನನಗೆ ಹುಡುಗಿಯರ್ ಅಂದ್ರೆ ಇಷ್ಟ ಇಲ್ಲ.
ಯಾಕೆ ಇಷ್ಟ ಇಲ್ಲ?
ಹಾ
ಅದೆಲ್ಲ ನಿಮ್ಗೆಲ್ಲ ಅವಶ್ಯಕತೆ ಇಲ್ಲ, ಅದು ಅವನ ಇಷ್ಟ.
ಏ ಹುಡುಗಿಯರ್ ಅಂದ್ರೆ ಇಷ್ಟ ಅಲ್ಲ, ಮತ್ತೆ ಮದುವೆ ಹಾಕಂತ ನೀವು ಮಬ್ಬ.
ಹಾ, ಮದ್ವೆ ಯಾಕೆ ಆಗ್ಬೇಕು ನೋಡ್ದ?
ಮದುವೆ ಆಕೀನಿ
ಹೌದು.
ಮದುವೆ ಆದ್ರೆ ಹುಡುಗಿನ ಆಗ್ಬೇಕಲ್ಲ.
ಯಾಕ ನಾನು ಮದುವೆ? ನಾ ಹುಡುಗಿನಾರ ಆಗಲಕ್ಕ ಯಾರನ್ನಾರ ಆಗಲಕ್ಕ ಅಂತ ನೀ ಏನ್ ಮಾಡ್ತಿ?
ಹುಡುಗನ ಆಗ್ತೇನ? ಹುಡುಗನ ಆಗ್ತೇನ?
ಹ್ಮ್
ಏ ಏ ಹೇಳಿ ನೀನು ಹುಡುಗನ ಹಾಕಿ ಅಂದ್ರೆ ಹೇಳಿ, ನಾನಾ ಮಾಡ್ತಾನೆ ಹೇಳಿ ನಿಂದ ಯಾಕೇನ?
ಯಾ ನೀನ್ ಹಾಕ್ಯಾನ?
ಹಾ, ನೀವು ನೀವೇ ಆಗ್ತಾನ.
ನೀನ ಹಾಕ್ಯಾನ?
ಏ ನಾ ಆಗಲ್ವೋ, ನಂಗೆ ಹುಡುಗಿ ನಂಗೆ ಈಗ ಕೊಟ್ಟು ಈಗ ಮದುವೆ ಹಾಕಲ್ಲ ಆಕಿನ.
ಏ ಅವ ಎಲ್ಲಿ ಆಗ್ತಾನೋ?
ಹ್ಮ್
ಅವಾಗ ಆಲ್ರೆಡಿ 10 ಜನ ಇದಾರೆ ಹುಡುಗಿಯರು, 10 ಜನ.
ಏ ಎಂತ ಹುಡುಗಿಯರ್ ಅದಾರ? ಹುಡುಗಿಯರ್ ಅಂದ್ರೆ ಎಂತಾರ? ಹುಡುಗಿಯರ್ ಅಂದ್ರೆ ಯಾರ?
ನೋಡು, ಅವ್ನ್ ಕಾಲೇಜ್ನಾಗ ಎಷ್ಟ್ ಜನ ಹುಡುಗಿರಿಂದ ಬಿದ್ದಿದಾರೆ ಗೊತ್ತಾ? ಎಷ್ಟ್ ಜನ ಮೆಸೇಜ್ ಮಾಡ್ತಾರೆ ಗೊತ್ತಾ?
ನನಗೆ ಎಷ್ಟು ಜನ ಹುಡುಗಿಯರು ಬಿದ್ದಿದ್ರ, ಆದ್ರ ನಾನ ಯಾವ ಹುಡುಗನು ಇವತ್ತಿಗಾದ್ರೂ ಕಣ್ಣೆತ್ ನೋಡಿಲ್ಲ ನಾನು.
ಎಷ್ಟ್ ಜನ ಚಾಟ್ ಮಾಡ್ತಾರೆ ಗೊತ್ತಾ ಅವನಿಗೆ?
ಹಾ
ಈಗ ತಾನೇ ಹುಡುಗಿಯರಂದ್ರೆ ಹಂಗ ಹಿಂಗ ಬೆಂಕಿ.
ನನಗ್ ಹುಡುಗಿಯರ್ ಇಷ್ಟ ಇಲ್ಲ, ನನ್ನಿಂದ ಹುಡುಗಿಯರ್ ಅದಾರ.
ಆದ್ರೆ ಏನ್ ಗೊತ್ತಾ, ಏ ಏ ಅವಿ ಇಲ್ಲಿ ಕೇಳಿಸ್ಕೊ, ಏನ್ ಗೊತ್ತಾ, ಅವನ್ಗೆ ಹುಡುಗಿರಂದ್ರೆ ಇಷ್ಟ ಇಲ್ಲ. ಅದೇ ಅವ್ನ ಮೈಂಡ್ ಅಲ್ಲಿ ನನ್ಗೆ ಇಂಥ ಹುಡುಗಿನೇ ಬೇಕು ಅಂತ ಒಂದ್ ಸ್ಟ್ರಕ್ಚರ್ ಇದೆ, ಅದಕ್ಕೋಸ್ಕರ ಕಾಯ್ತಾ ಇದ್ದಾನವ.
ಬೇಕು ಬೇಕು.
ದೇವ್ರೇ
ಹಾ
ಏನೈತಿ
ಪರಮಾತ್ಮ, ಯಾವ ಯಾವ ದೇವ್ರು ಎಲ್ಲೆಲ್ಲ ಇದ್ರೆ ಎಲ್ಲಾರು ಬರ್ರಪ್ಪ ಇಲ್ಲಿ.
ಅದು
ಏನೈತದ ಏನೈತೆ ಒಂದ್ ಮೈಂಡ್ನಾಗ?
ನನಗ ನನ್ನದೇ ಆದಂತ ಹುಡುಗಿಯ ಚಲನ ಚಿತ್ರ ನನ್ನಲ್ಲಿ ಐತಿ. ನನಗೆ
ಹಾ
ಯಾವ ಚಲನಚಿತ್ರ ಐತಿ ಸ್ವಲ್ಪ ಹೇಳು ನನಗೆ.
ಅದೇ ರೀತಿನ ಹುಡುಗಿ ಬೇಕು. ಆ ರೀತಿಯಾಗಿರುವಂತ ಹುಡುಗಿ ನನ್ನ ಸಿಕ್ಕರೆ ನಾ ಖಂಡಿತವಾಗಿ ಪಕ್ಕ ಮದುವೆ ಆಕ್ಕೀನಿ.
ಅದೇ ಮತ್ತೆ ಆ ಚಲನಚಿತ್ರ ಎಂತದಂತ ನಮಗೂ ಬಿಡಿಸಿ ಹೇಳ
ಅದು ಅದು ಎಂತ ಯಾವ್ಯಾವ ಅದ ಹೇಳಿ ಬಾಯ್ಬಿಟ್ಟು.
ನೋಡು, ಇವ್ನಂಗೆ ಯಾರ ಕೈಲಾದ್ರು ಇರಕ್ಕಾಗುತ್ತಾ? ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಎದ್ದು 5 ಗಂಟೆಗೆ ಎದ್ದೇಳ್ತಲ್ಲ, 5 ಗಂಟೆಗೆ ಎದ್ದು ತಣ್ಣೀರಲ್ಲಿ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಆಮೇಲೆ ನಾಷ್ಟ ಇವನೇ ಪ್ರಿಪೇರ್ ಮಾಡ್ತಾರಂತೆ, ಅದು ವಿತೌಟ್ ಆಯಿಲ್.
ಎಸ್.
ಅದೆಲ್ಲ ಮಾಡ್ಕೊಂಡು ಅವನೇ ತಿಂಡಿ ತಿನ್ಕೊಂಡು ಕಾಲೇಜಿಗೆ ಹೋಗಿ ಚೆನ್ನಾಗಿ ಓದಿ, ಅದ್ರಲ್ಲಿ ಕಾಲೇಜಲ್ಲಿ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ಅನ್ನೇ ಗೊತ್ತಾ?
ಚಿದಂಬರ, ನನಗಂತ್ರ ಒಂದು ಕನ್ಫರ್ಮ್ ಐತೆ.
ನೀನ್ ಇದೆಯಾ? ನೀನ್ ಜಸ್ಟ್ ಪಾಸ್ ಆಗ್ತೀಯ. ಒಳ್ಳೆ ನೋಡಿ, ನೋಡಿ ಕಲ್ತ್ಕೊನಿ.
ಅಲ್ಲ, ನನಗಂತ್ರ ಒಂದು ಕನ್ಫರ್ಮ್ ಆಯ್ತು.
ಹ್ಮ್
ಇಟತನ ಏನ ಈಕ ಬಂದು ಹೇಳ್ದಲ್ಲ ಅವ್ನಿಗೆ ಐತೆ ಐತೆ ಅಂತ.
ಹ್ಮ್
ಈಗ ಇಷ್ಟೆಲ್ಲ ಬೆಳಗ್ಗೆ 5 ಗಂಟೆಯಿಂದ ಅವ್ನು ನೋಡ್ತಾಳ ಅಂದ್ರೆ ಆಕೆಗೆಲ್ಲ ಗೊತ್ತೈತಿ.
ನೋಡಿ ಹಂಗಾರ ನೀನು
ನಾನು ನೋಡೀನಿ.
ಬೇ ಏನ್ ನೋಡಿ ಅಂತ ಹೇಳ ಬೇ, ಅವ್ರು ಏನನ್ನ ತಿಳ್ಕಂತಾರ.
ಏ ಏ ಬೇ, ಅವ್ನ್ ಬೆಳಗ್ಗೆ ಎದ್ದಿದ ತಕ್ಷಣ ಅಷ್ಟೆಲ್ಲ ಕೆಲಸ ಮಾಡ್ತಾನೆ. ಅದ್ರ ಜೊತೆ ನೋಡು ಅವ್ನ್ ಡ್ರೆಸ್ ಕೋಡ್ ನೋಡು, ಬೇರೆಯವರೆಲ್ಲ ಈಗ ಹರ್ಕೊಂಡ್ ಪರ್ಕೊಂಡು ಯಪ್ಪ ಕಾಲ್ ಎಲ್ಲ ಹಾಕೊಂಡಿರ್ತೀವಿ ನೋಡಿ, ಎಷ್ಟ್ ನೀಟಾಗಿ ತಲೆ ಬಚ್ಕೊಂಡು ಎಷ್ಟ್ ನೀಟಾಗಿ ಕಾಣಿಸ್ತಾನ ನೋಡು.
ಅಲ್ಲಿ ಹರ್ದಿದ್ದು ಇಲ್ಲಿ ಹರ್ದಿದ್ದು ಇಲ್ಲಿ ಹರ್ದಿದ್ದು ಇಲ್ಲಿ ಹರ್ದಿದ್ದು ಹಾಕ್ತಾರ.
ಹಿಂಗ್ ನೀಟಾಗಿ ಆಗೋದ್ರ ಒಂದು ಹುಡುಗಿನೂ ಬೀಳಲ್ಲ ನಿನಗೆ.
ಇದಕ್ಕೆ ನೀಟ್ ಅಂತಾರ ನಿಮ್ ಕಡೆ.
ಹೌದು, ನೀಟಾಗಿದ್ದಾನ ಅವನು.
ನನಗೆ ಹಿಂದ ಹುಡುಗಿಯರು ಕ್ಯೂ ಹಚ್ಚತ್ತಾರ, ನಾನು ಯಾರು ನಿನ್ ತಿರುಗಿ ನೋಡೋ ಮಗ ಅಲ್ಲ.
ಅಯ್ಯೋ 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 ಅಯ್ಯೋ.
ಹಾ
ನೋಡ್ತಾರ ನಾ ಏಸ್ ಮಂದಿ ನಿಂತಾರ ನೋಡಿ ಯಪ್ಪ, ಅವ್ರಂತ್ರ ಲಾಸ್ಟ್ ಕೈಗೆ ಸಿಗೋಲ್ರ ನಡಿ. ಅಲ್ಲಿ ನೋಡಲ್ಲ ಇಲ್ಲಿ ಗದ್ದಲ ಆಗ್ಬಿಟ್ಟತೆ ಒಟ್ಟ.
ಏ ಹಂಗಲ್ಲ ಇದು.
ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ತಡಿ, ಇನ್ಸ್ಟಾಗ್ರಾಮ್ನಾಗ
ಹೇಳಿ.
ಹ್ಮ್ ಹ್ಮ್
ನನ್ನ ಚಾಟಿಂಗ್ ಲಿಸ್ಟ್ ತೆಗಿ, ಬರೇ ಹುಡುಗಿಯರು ಹುಟ್ರು ಬರೇ ಆ ಯಾ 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 ಅಂತ ಮೆಸೇಜ್ ಮಾಡ್ರ.
ಎಷ್ಟು ಹಾಯ್ ಅಲ್ಲಿ ಮಟ್ಟ ಹೋಗಿರ್ತಾವ, ನಿಂದಿರ್ತಾವ ಎಲ್ಲಾರ ಹಾಯ್ ಹಾಯಂಗಿಲ್ಲ ಅವು ಎಲ್ಲಿ?
ನಿಂದ್ರ ಒಲು ಯಾರಿಗೆ ಹಾಯಂಗಿಲ್ಲ, ಬಟ್ ನನಗೆ ಹಾಯಕ್ ಬರ್ತಾರ ಅವ್ರು.
ಹಾ ಓ ಇಷ್ಟೆಲ್ಲ ಐತ ನಿನ್ನ ಒಳಗ.
ಹಾ ಅದಕ್ಕೆ ನಾನು ಯಾರಿಗೆ ನೋಡಲ್ಲ, ನನಗೆ ನನ್ನದೇ ಆದಂತ ಹುಡುಗಿ ಅದಾಳ, ಅದಕ್ಕೆ ನಾ ಆ ಹುಡುಗಿ ನಿನಗೆ ಯಾಕೆ ಬೇಕಲೆ?
ಏಕೆ ಯಾರು ಹೇಳಿ ನೀನ್ ಹುಡುಗಿ ಹೆಂಗದ ಹೇಳಿ? ಏ ಹೇಳಿ ಮತ್ತೆ ನೀನು ಹುಡುಗಿಯರ್ ಇಷ್ಟ ಇಲ್ಲ ಅಂತೇಳಿ ನಿನ್ನ ಹುಡುಗಿ ಹೆಂಗದ ಅಂತ ನಂಗೆ ಗೊತ್ತಾಗ ಹೇಳಿ ಆಗಿಂದ.
ನಿಮಗ್ ಗೊತ್ತಾ, ಅವ್ನ ಆಲ್ರೆಡಿ ಒಂದ್ ಹುಡುಗಿನ ಇಷ್ಟ ಪಡ್ತಾ ಇದ್ದಾನೆ.
ಅಲ್ಲ ತಡಿ, ಈತ ಹುಡುಗಿಯರ್ ಇಷ್ಟ ಇಲ್ಲ ಅಂತ ಹೇಳ್ಯಾನ. ಆ ಹುಡುಗಿನ ಆಕಿನ ಹಂಗೆ ಇರ್ಬೇಕು ಮೋಸ್ಟ್ಲಿ. ಹುಡುಗ ಇಷ್ಟ ಇಲ್ಲ, ಹುಡುಗ ಇಷ್ಟ ಇಲ್ಲ ಅಂತ ಇರ್ಬೇಕು ಆಕಿಗೆ.
ಹಾ ಹಂಗೇನ್ರ ಐತನ? ಹಂಗೇನ್ರ ಸಮಸ್ಯೆ ಕಾಯಿಲೆ ಅದಾವ ನಿಂಗೆ? ಆಕಿಗೆ ಹುಡುಗ ಇಷ್ಟ ಇಲ್ಲ, ನಿಂಗೆ ಹುಡುಗಿ ಇಷ್ಟ, ಹಿಂಗೇನ್ರ ಅದಾವನ?
ನನಗೆ ಕಾಯಿಲೆ ಅಷ್ಟು ಏನೋ ಒಂದು ತಿಳ್ಕೊರಿ.
ಏ ಹೇಳೋ ನೀನೇ.
ಇಲ್ಲ ನೀ ಏನೋ ಒಂದು ತಿಳ್ಕೊರಿ, ನನಗೆ ಮಾತ್ರ ಹುಡುಗಿಯರ ಅಂದ್ರೆ ಆಗಿ ಬರಲ್ಲ,
ಆಕಿಗೆ ಹುಡ್ರಂದ್ರ ಆಗಿ ಬರ್ತೈತಿಲ್ಲ.
ಅದು ನನಗೆ ಗೊತ್ತಿಲ್ಲ.
ಏ ಮತ್ತೆ ಹೆಂಗಲ್ಲ ನೀವ್ ಯಾ ಹುಚ್ಚರೇ ಅಪ್ಪ ಇವ? ಏ ನಾ ಹೊಡೆದ್ಬಿಟ್ಟಲ್ಲೇ ನೀನು.
ಅವನ ಆಲ್ರೆಡಿ ಒಂದ್ ಹುಡುಗಿನ ಇಷ್ಟಪಡತ್ತಾನ.
ಯಾರು?
ಇಷ್ಟ ಇಲ್ಲ ಅಂದ್ ಇಷ್ಟಪಡ ಅದ ಹೆಂಗ
ಹಾ
ನನಗೆ ಹುಡುಗಿಯರ್ ಇಷ್ಟ ಇಲ್ಲ ಅಂತಂದ್ರ ನನಗೆ ಯಾವ ರೀತಿ
ಹುಡುಗಿಯರ್ ಅಂದ್ರೆ ಇಷ್ಟ ಇಲ್ಲ ನೋಡ್.
ಹುಡುಗಿಯಾರು ಇಷ್ಟ ಇಲ್ಲ ಅಂತಾರೆ, ಒಂದು ಹುಡುಗಿನ ಮಾತ್ರ ತುಂಬಾ ಸಿನ್ಸಿಯರ್ ಲವ್ ಮಾಡ್ತಾ ಇದ್ದಾನೆ ನಾವು.
ಅಂದ್ರ ಹಾ ನಾವು ಹೌದು ಹೌದು ಹುಡುಗಿ ಹೌದು.
ಮತ್ತೆ ಆಕೇನು ಹುಡುಗಿ ಅಲ್ಲನ? ಮತ್ತೆ ನೋಡು, ಡೌಟ್ ಐತಿ
ಕರೆಕ್ಟಾಗಿ ನೋಡ್ಲಿ.
ಹುಡುಗಿ ಅಲ್ದ ಯಾರ ಹುಡುಗಿ ಅಂತಾರ ಲವ್ ಮಾಡ್ತಾರಲ್ಲ
ಏ ನೀನ್ ಮೋಸ ಗೀಸ ಮಾಡ್ಬಿಟ್ರೆ ಕರೆಕ್ಟಾಗಿ ನೋಡಿ ಇಲ್ಲ.
ಹಾ.
ಪಕ್ಕ.
ಏ ನಿಜ ನೋಡ್ಲಿ ನೀನು, ತಪ್ಪು ತಿಳ್ಕೊಂಡಿ
ಅಲ್ಲ, ಹುಡುಗಿ ಅಂದ್ರೆ ಇಷ್ಟ ಇಲ್ಲ ಅಂತಿ, ಆದ್ರೂ ಒಂದ್ ಹುಡುಗಿ ಅಂತ ಹೇಳಿ ಏನೋ ಐತಿ.
ಏ ಆಕಿನ್ ಮೀಟೆಲ್ಲ ಮಾಡ್ತಾನವ.
ಮಾಡ್ತೀಯ.
ಹಾ
ನಿಮ್ಗೆ ಯಾಕ್ರ ಬೇಕ್ರಿ ನನಗೆ ಹುಡುಗಿ ಇಷ್ಟ ಇರ್ಲಿ ಇರ್ಲಿ ಇರ್ಲಿ.
ನೀನ್ ಹೆಂಗಂದೆ ಹುಡುಗಿಯರ್ ಇಷ್ಟ ಇಲ್ಲ ಅಂತ?
ಲೇ ಆಮೇಲೆ ನಿನ್ ಮದುವೆ ಆದ್ರ ಸಮಸ್ಯೆ ಆಗ ನಮಗ್ಲೇ.
ಹಾ.
ಏ ನಾನು ಮದುವೆ ಆದ್ ನಾ ಮದುವೆ ಮಾಡ್ಕೋತೀನಿ, ನಾ ಏನೋ ಮಾಡ್ತೀನಿ, ನಿನಗೆ ಎದಕ್ ಬೇಕು?
ಲೇ ಆಮೇಲೆ ನಿನ್ ಕೈಯಾಗ ಏನಲ್ಲ ಅಂದ್ರೆ ಏನ್ ಮಾಡದ್ಲೇ ನಾವು?
ಏ ನನ್ನ ಕೈಯಾಗ ಆಗೋದಿರ ನಾ ಆಗಿ ತೋರಿಸ್ತೀನಿ, ನಾನು ನಿನ್ಗೆ ಎದಕ್ ಬೇಕದ?
ಆಮೇಲೆ ಇಲ್ಲ ತಡಿ, ನೀನ್ ಹೆಂಗ ನನ್ಗೆ ಹುಡುಗಿ ಅಂದ್ರೆ ಇಷ್ಟ ಇಲ್ಲ, ಹುಡುಗಿ ಅಂದ್ರೆ ಅಲರ್ಜಿ, ಹಂಗಿರ್ತಾರೆ ಹಿಂಗಿರ್ತಾರೆ ಅಂತೆಲ್ಲ ಆಕಿ. ಆಮೇಲೆ ನಿನ್ ಮದುವೆ ಆದ್ಮೇಲೆ ಅವನ ಕೈಲಿ ಏನೂ ಆಗಲ್ಲ, ವೇಸ್ಟ್ ಬಾಡಿ, ನಾ ಸುಳ್ಳ ಮದುವೆ ಆದ್ನೆ ಅಂತ ಊರು ತುಂಬ ಹೇಳ್ಕೊಂಬರ್ತಾಳ ಆಕಿ.
ಬೇ ಇಲ್ಲಿ ನಡು ದಾರ ನಿಂತ್ಕೊಂಡು ನನಗೆ ಹುಡುಗಿ ಇಷ್ಟ ಇಲ್ಲ, ಆ ಹುಡುಗಿ ಇಷ್ಟ ಇಲ್ಲ ಅಂತ ನಡು ದಾರ ನಿಂತ್ಕೊಂಡು ಮರತೆ ಆಗಿತ್ತಾರ್ರಿ ನೀವು. ಏ ಹೋಗ್ಬೇ ನಾ ಹೋಗ್ತೀನಿ.
ಹೋಗ್ತೀಯ ಬ್ರಹ್ಮು?
ಅಲ್ಲ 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 ಮಗನ, ಇಷ್ಟದಂಗ ನೋಡ್ಬೇ ಅವನ್ನ.
ನೋಡಪ್ಪ,
ಆಕಿ ಇಷ್ಟ ಇಲ್ಲ, ಹುಡುಗಿ ಇಷ್ಟ ಇಲ್ಲ ಅಂತಂದು ಆಕಿ ಒಂದ್ ಈಟ್ ಮುಟ್ಟತ್ಲಿ ಎಷ್ಟು ಚಂದ ನುಲ್ಯಾಕ ಕುಂತಾನ ಮಗನ. ಒಳಗ್ ಕರೆಂಟ್ ಪಾಸ್ ಆಗುಂತದ ನಿನಗ?
ನೋಡಲ್ಲಿ ಮಾತಾ ಬರೋವಲ್ಲ ಹೆಗಲ ಮೇಲೆ ಕೈ ಇಟ್ಟದಕ್ಕಾಗ.
ಏನಾಗುಂತತಿ? ಏ ಯಾಕ್ಲೇ ಏನಾಗುಂತದ ಅನ್ನೋದ್ರ ಹೇಳ.
ನನಗೇನೋ ಒಂಥರ ಆಗಕತ್ತಿದೆ,
ಶಬಾಸ್ ನೋಡು ಬೇ.
ನೋಡಿ, ಈಕಿನ ಹಂಗ ಇದ್ದಾಳ, ಬೇಸ್ ಹಿಡ್ಕೊಂಡ್ ನಿಂತ್ಕೊಂಬಿಟ್ಟಾಳ.
ಹಾ
ನೋಡ್ ನೋಡ್ ನೋಡ್ಗ,
ಏನ್ ಅನ್ಸಕಂತಪ್ಪ ತಮ್ಮ? ಆಕಿ ಹುಡುಗಿ ಯಾರು ಮಾಡಿ ಆಕಿನ ಒಂದ್ಸಲ ಕರೆಕ್ಟ ನೋಡಕಿನ ಹುಡುಗಿಕಿ
ಹುಡುಗಿ ಕಣ, ಹುಡುಗಲ್ಲದ.
ಏನ್ ಅನ್ನಿಸ್ತಾ ಇದೆ ಹೇಳು ಬ್ರಹ್ಮು.
ಮಾತಾ ಬರವಲ್ಲು.
ಈಗಾರ ವಾಂತಿ ಬರಕತೈತಿ ಅಂತಿದ್ದಿ.
ಅದು ಮುಟ್ಲಾರ್ಕಿಂತ ಮುಂಚೆ ಕಾಣ್ತಿದ್ದೆ, ನನಗೆ ಈಗ ಏನೋ ಒಂದೊಂಥರ ಅನ್ಸಾಕತ್ತೈತಿ. ಮುಟ್ಟಿಂದ ಹಿಂಗೆ ಆಗತ್ತಂತ ಗೊತ್ತಿರಲಿಲ್ಲ ನನಗೆ.
ಬರೇ ನಿನ್ನ ಮ್ಯಾಲೆ ಕೈ ಇಟ್ಟದಕ್ಕ ಇಷ್ಟು ಮಾಡಾಕತ್ತಿ ನೀನು. ನೀ ಏನಾರ ಮದುವೆ ಆಗಿಬಿಟ್ಟೆ ಅಂದ್ರ ಮನೆ ಬಿಟ್ಟು ಅದು ಹೊರ್ಗನ ಬರಲ್ಲ ಅನ್ಸುತ್ತೀವ.
ಸುದ್ದಾತ್ ನೋಡದ. ಹೇಳ್ತೀಯಲ್ಲ, ಬಂದರ ಬಂದ ನಮ್ಮ ಮಗ ನುಲಿಯದ್ ನೋಡವ, ಎಷ್ಟ್ ಚಂದ ನುಲಿತಾನ ಹಂಗ.
ಹಾ ನೋಡ ನಿಂತಿರ.
ಬ್ರಹ್ಮು ನನ್ನ ಮದ್ವೆ ಆಗ್ತೀಯಾ? ಬ್ರಹ್ಮು ನನ್ನ ಮದ್ವೆ ಆಗ್ತೀಯಾ?
ಇವರೆಲ್ಲರೂ ಅದಾರ, ಇವರೆಲ್ಲರೂ ಹೋದ್ಮೇಲೆ ಹೇಳ್ತೀನಿ ನಿಂಗೆ.
ಯಾಕ ಇಲ್ಲೇ ಹೇಳಿದ್ರೆ ನಿನ್ಗೆ ಏನಾನ ಆಕೈತೇನ?
ಹ್ಞೂ, ಈಕಿನೂ ಬೇಸದ ಇಲ್ಲೇ ಆದ್ರ ಅಲ್ಲ. ಈಗ ನೋಡ್ಗ ಎಷ್ಟು ಚಂದಕ್ಕೆ ನಾವು ಇಷ್ಟು ಜನ ಇದೀವಿ ಅನ್ನೋ ಕಬ್ರ ಇಲ್ಲ, ಹಂಗ ಕೇಳ್ತಾಳ ಮದುವೆ ಆಗ್ತೀಯ ಅಂತ.
ಏ ನೀವು ಬರ್ಬೇ, ನೀವು ಇದ್ಯಾಕೆ ನಿಂತೀರಿ?
ಹಾ ಬಾ ಬಾ ಬಾ, ಇಟ್ಟತನ ಬೇಕಿದ್ದೀವಿ, ಈಗ ಬೇಡ ಅದೀವ ನಾವು.
ಹಾ.
ನಾ ನೀ ಇರ್ಬಾರ್ದಂತಾನೆ ಹೇಳಿ, ನಾನು ಎಷ್ಟತನ ಹೇಳಿ.
ಇಟ್ಟತನ ಮತ್ತೆ ಯಾರು ಇದ್ದಿದ್ದಿಲ್ಲ, ನಾನ ಫಸ್ಟ್ ಬಂದು ಕುಂತಾಕಿ.
ಹಾಂ
ಆ ನಿನ್ ಪಕ್ಕದಲ್ಲಿ ಇಟ್ಟತನ ಹುಡುಗಿ ಬೇಡ ಅದು ಬೇಡ ಅಂತ ಹೇಳಿ ಈಗ ಆಕಿ ಮುಟ್ಟಿದ ತಕ್ಷಣ ಏನೇನೋ ಆಕತೈತೆ ನಿನ್ ಮೈಯಾಗ.
ನಂಗೇನೂ ಆಗಕತ್ತಿಲ್ಲ ಹೋರಿ.
ಹ್ಞೂ, ಓತು ಓತು ಹೇಳು.
ಉಸುರುಳ್ಳಿ ಉಸುರುಳ್ಳಿ ಇದ್ದಂಗ ಅದ ನೋಡ್ಬೇವ.
ನಾವು ಉಸುರು ಒಳ್ಳೆರ ಇರ್ಲಕ್ಕ ಆವರ ಇರ್ಲಕ್ಕ ಅದು ತೊಗೊಂಡು ನೀ ಮಾಡ್ತೀವಿ ಹೋಗೆ.
ಏ ಹೋಗು ಬ್ರಹ್ಮು, ನೀನ್ ಸರಿಯಾಗಿ ನನಗೆ ರೆಸ್ಪಾನ್ಸೇ ಮಾಡ್ತಾ ಇಲ್ಲ.
ಏ ಇವರೆಲ್ಲರೂ ಹೋಗಿ ತಡಿ, ನಿನ್ಗೆ ಆಮೇಲೆ ಎಲ್ಲ ರೆಸ್ಪಾನ್ಸ್ ಮಾಡ್ತೀನಿ.
ಹೌದೇನಾ?
ಇಡು ಇಡು,
ಹಾಂ
ಸರಿ.
ಕೈ ತೆಗಿಬೇಡ, ಮತ್ತೆ ಮಾತು ಬರಲ್ಲ.
ಹಾ
ಕೈ ಇಟ್ರ ಮಾತು ಮಾಡಕಂತ ಈಗ.
ಹಾ
ಎನರ್ಜಿ ಪಾಸ್ ಆಗ್ತಾ ಇದೆ.
ಹೌದಾ?
ಯಾ ಎನರ್ಜಿ ಅದು ಏನೇ ಪಾಸ್ ಆಗ್ಬೇಕಲ್ಲ ಆಗಕತ್ತೈತಿ. ಈಗ ನೀವು ಸುಮ್ಮನೆ ಹೋಗು.
ಲಾ ಲಾ ಮಗನ, ನನ್ನ ಕಳ್ಸೋ ಅಷ್ಟು ಬೆಳೆದೆಲ್ಲ ನೀನು.
ನೋಡ, ಅಲ್ಲ ಇಷ್ಟೊತ್ತನ ಏನೇನಂದ, ಈಗ ಎಲ್ಲಿ ಪಾಸ್ ಆಗ್ಬೇಕು ಅಲ್ಲಿ ಪಾಸ್ ಆಗತೈತಿ ಅದು.
ಹಾ
ಅದ ನಿಮಗೆಲ್ಲ ಯಾಕೆ ಬೇಕು?
ಅಲ್ಲೇ ಮತ್ತೆ ಯಾವ್ದೋ ಹುಡುಗಿನ ಇಷ್ಟಪಟ್ಟ ನೀನು ಈಕಿನ್ನ ಈಗ ಹ್ಞೂ ಅಂತೀಯಲ್ಲ, ಏನ್ ನಿನ್ ಲೆಕ್ಕನ ಹರಿವಲ್ದಲ್ಲ?
ಅದು ನಾನೇ. ಹಾಂ.
ಈಕೆಗೆಲ್ಲ ಹುಡ್ರಿ ಇಷ್ಟ ಆಗ್ತಾಳಲ್ಲಿ, ಅದು ಹೆಂಗ್ ನಿನಗೆ ಇಷ್ಟ ಅನ್ಲಕ್ಕಿ?
ಹಾ, ಇಂತಕಬೇಕು ಅಂತಕಿಗೆ ಕಂಡು ಹಿಡ್ತಾನ.
ಲೇ ಬರ್ಮ, ನಿನ್ನೊಬ್ಬನಲ್ಲಿ ಆಕಿ ಊರಾಗಿರನ ಎಲ್ಲಾರನ್ನ ಇಷ್ಟಪಡ್ತಾಳ ಆಕಿ.
ಅಂದ್ರ ವಿಚಾರ ಮಾಡ, ನಾಲ್ಕು ಜನನಾಗಿ ಇಷ್ಟಪಡ್ತಾಳ ಅಂತಂದ್ರ ಇನ್ನು ನನ್ನ ಎಷ್ಟು ಇಷ್ಟಪಡ್ತಾಳ ಅನ್ನೋದು ಅರ್ಥ ಮಾಡ್ಕೊ.
ಬ್ರಹ್ಮು, ನೀನೊಬ್ಬನೇ ನೋಡಿ ನಾನು ಇಷ್ಟಪಟ್ಟಿದ್ದು, ಅದರಲ್ಲೂ ಅರ್ಥ ಮಾಡ್ಕೊಂಡಿದ್ದು ನೀನೊಬ್ಬನೇ. Thank you so much.
ಸುದ್ದಾತ್ ನೋಡ್ ಬೇದ, ನಾ ಅದಕ್ಕ ಅನ್ನಕ್ ಕುಂತನಿಗೆ ಅಲ್ಲ, ಇಷ್ಟೊತ್ತ ತನಕ ಇವ ಯಾವ ಹುಡುಗಿನ ಇಷ್ಟಪಟ್ಟಿದ್ದಾನ ಅಂತೇಳಿ ಪಕ್ಕ ಮಾಡಿ ಮಾಡಿ ಹೇಳಿ ಆಕಿ ನನ್ನಲ್ಲಿ.
ಸುದ್ದ ಆಯ್ತಂದ್ರ ಪೂರಾ ಪೂರಾ ಸುದ್ದ ಆಯ್ತಿದ. ಹಾ.
ನೀ ಹೇಳ್ತಲ್ಲೇ ಹುಚ್ಚ ನಾ ಯಾವ್ದಿಲ್ಲ ಅಂದ್ರೆ ನೀ ಮದುವೆ ಆದ್ಮ್ಯಾಗ ನನ್ನ ಹೆಸರ ಕರಿಬೇಡಿ ನೀನು.
ಇಂಥ ಹುಡುಗಿಗೆ ಒಳ್ಳೆ ಈ ಕೆಟ್ಟ ಹೆಸರು ಇಡ್ತದೆ.
ಏ, ಆಕಿಗೆ ಎಲ್ಲಿ ಹೆಸರಿಟ್ಟು ನಿನಗ್ ಕೇಳಕತ್ತೀವಿ ನಾವ್, ಆಕಿನೇನು ಕೇಳಕತ್ತಿಲ್ಲ.
ಲೇಕಿ ನಮ್ ಕರೆಕ್ಟ್ ನೋಡ್ಲಿ, ಆಕಿ ಚಲೋ ಹುಡುಗಿ ಅನಸ್ತಾಳ ನಿನಗ.
ಚಲೋ ಅದಳ, ಚಂದ ಅದಳ, ಇನ್ನೂ ಏನು ಬೇಕು?
ಲೇ ಊರ ಆಕಿ ಬಗ್ಗೆ ಮಾತಾಡೋದ್ ನೋಡಿ ಹುಡ್ರ.
ಏನು ಮಾತಾಡ್ತಾರೆ? ಒಳ್ಳೇದ ಮಾತಾಡ್ತಾರ.
ಯಾಕ ಇಲ್ಲಿದ್ರೆ ನಮಗೂ ಹುಚ್ಚಿಡಿಸ್ತಾರೆ ಇಬ್ರು. ಬೇಡ, ನಾವು ನಡಿ ಹೋಗ ನಡಿ, ಏನಾರ ಮಾಡ್ಕೊಂಡು ಹಾಳಾಗ ಮನಿಗೆ ಹೋಗಿ ನೀನು.
ಬಾ, ಫುಲ್ ಡೇಂಜರ್ ಐತಿ ಇದು ಹುಡುಗ.
Barmu, ಬಾ ಇಲ್ಲಿ ಕುತ್ಕೋ. ಬರ್ಮು, ನೀನು ನನ್ನ ನಿಜವಾಗ್ಲೂ ಲವ್ ಮಾಡ್ತೀಯಾ?
ತುಂಬಾ ಅಂದ್ರೆ ತುಂಬಾ ಲವ್ ಮಾಡ್ತೀನಿ.
ಹೌದಾ? ಮತ್ತು ನಂಗೆ ಸ್ವಲ್ಪ ಎಮರ್ಜೆನ್ಸಿ ಇದೆ, ಒಂದು 10,000 ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತೀಯಾ?
ಹ್ಞೂ, ಮಾಡ್ತೀನಿ ಇದು.
ಹ್ಞೂ, ಹಾಂ, ಅದೇ ನಂಬರು.
ಹಾಂ, ಹೋಯ್ತು ನೋಡು.
ಹ್ಞೂ, ಮೆಸೇಜ್ ಬಂತು. ಸರಿ, ನಾನು ಹೊರಡ್ತೀನಿ.
ಏ, ಯಾಕೆ ಹೋಗ್ತೀಯ? ಕೂಡು, ಏ ಕೂಡು.
ಹೋಗಲೇ.